ಹಾಂ ರೀ.
ಕಾಣತ್ತೆ ನೋಡ್ರಿ. ಮಾತಾಡ್ರಿ, ನಿಮ್ ಲಕ್ಷ ಕಟ್ಟಿರ್ಬೇಕಾ? ಆ ಕಡೆ ಇಲ್ಲ ನೋಡ್ರಿ. numbers ಏನ್ ಕರಿತೀವಿ ನಾವು? numbers ಅಂತ ಕರಿತೀವಿ. numbers ಅಂದ್ರ ಇಂಗ್ಲಿಷ್ ಒಳಗೆ ಏನಂತೀವಿ? ಸಂಖ್ಯೆಗಳು ಅಂತ ಕರಿತೀವಿ. ಮಾತಾಡಂಗಿಲ್ಲ. numbers ಅಂದ್ರೆ ಏನು? ಸಂಖ್ಯೆಗಳು. ಕನ್ನಡದಾಗ ಅವನ್ನ ನಾವು ವಚನಗಳು ಅಂತ ಕರಿತೀವಿ. ಏನ್ ಕರಿತೀವಿ? ವಚನಗಳು. ಆದ್ರ numbers ಇದ್ರ ಡೆಫಿನೇಷನ್ ನೋಡ್ರಿ. ಡೆಫಿನೇಷನ್ ಅಂದ್ರ ಅರ್ಥ ನೋಡ್ರಿ. There are two numbers in English. ಎಷ್ಟ? There are two numbers in English ಅಂದ್ರ ಇಂಗ್ಲಿಷ್ ನಲ್ಲಿ ಎರಡು ವಚನಗಳಿವೆ. ನಾನು ಇಂಗ್ಲಿಷ್ ಬರ್ದೇನೆ ಮೀನಿಂಗ ಮತ್ತು ಕನ್ನಡದೊಳಗೆ ಮಾಡಿ ನಾನು ಮೀನಿಂಗ್ ಅನ್ನ ಬರ್ದೇನೆ. ನಿಮ್ಗೆ ಇಂಗ್ಲಿಷ್ ಅರ್ಥ ಆಗಲಿಲ್ಲ ಅಂದ್ರೆ ನಿಮ್ಗೆ ಕನ್ನಡ ಸರಿಯಾಗಿ ಅರ್ಥ ಆಗಲಿಲ್ಲ ಅಂತ ಹೇಳಿ ಕನ್ನಡ ಬರ್ದೇನೆ. ಎಷ್ಟು ನಂಬರ್ಸ್ ಬರ್ತಾವ ಇಂಗ್ಲಿಷ್ ಒಳಗ? ಟೂ ನಂಬರ್ ಅಂದ್ರ ಎರಡು ಸಂಖ್ಯೆಗಳು ಅಥವಾ ಎರಡು numbers ಬರ್ತಾವ. ಹಂಗಂದ್ರ ಅವು ಯಾವ ಗೊತ್ತಾಗಬೇಕಲ್ಲ ನಮ್ಗೆ? ಅವು ಯಾವ ಅಂತ ಗೊತ್ತಾಗ್ಬೇಕು. They are, they are ಅಂದ್ರೆ ಅವು ಯಾವುವು ಎಂದರೆ, they are ಅಂದ್ರೆ ಅವು ಯಾವುವು ಎಂದರೆ, ಫಸ್ಟ್ ಒನ್ singular number. ಏನು? Singular number. ಸರಿಯಾಗಿ ನೋಡ್ಕೊರಿ, singular number. Second one plural number. ಸರಿಯಾಗಿ ನೋಡ್ಕೊರಿ, singular number ಮತ್ತು ಸೆಕೆಂಡ್ ಒನ್ ಎರಡನೇದು plural number. ಎಷ್ಟು ಬರ್ತಾವ ಅಂದ್ರೆ ಎರಡು ಬರ್ತಾವ. ಹಂಗಂದ್ರ ಅವು ಯಾವ ಎಂದರೆ ಒಂದು ಏಕವಚನ, ಬಹುವಚನ. ಇದರ ಕನ್ನಡ ಮೀನಿಂಗ ಸಿಂಗ್ಯುಲರ್ ಅಂದ್ರ ಏಕ, ನಂಬರ್ ಅಂದ್ರೆ ವಚನ, ಒಂದು ವಚನ ಅಥವಾ ಏಕವಚನ. plural number ಅಂದ್ರ ಬಹುವಚನ.
ಬಹುವಚನ.
ಹಾಗಾದ್ರೆ ಅಲ್ಲಿ ಒಂದೇದು ನೋಡ್ರಿ, ಹೌದಲ್ಲ? ಯಾವ್ದಂದ್ರೆ ಒಂದೇದು singular number. ಯಾವ್ದು ಬರುತ್ತೆ? Singular number. Meaning ನೋಡ್ರಿ, a noun which denotes one person or one thing is a noun as singular number. ಇದರ ಮೀನಿಂಗ್ ಏನಪ್ಪಾ ಅಂದ್ರೆ, ಅ ನೌನ್ which denotes, ಯಾವ ನಾಮಪದವು, ಯಾವ ನಾಮಪದವು ಒಬ್ಬ ವ್ಯಕ್ತಿ, ಪರ್ಸನ್ ಅಂತ ಹೇಳಿ ನಾನು ಈಗಾಗಲೇ, ಪರ್ಸನ್ ಅಂದ್ರೆ ವ್ಯಕ್ತಿ, ಆರ್ ಅಥವಾ ಒಂದು ವಸ್ತು.
ಒಬ್ಬ ವ್ಯಕ್ತಿ.
ಅಲ್ಲಿ ಇರ್ಬೇಕು, ಬರೀ ಒಂದೇ ಇರ್ಬೇಕು, ಅದು ವ್ಯಕ್ತಿ ಆಗಿರ್ಲಿ. ಕನ್ನಡ ಏನ್ ಬರ್ತದಂದ್ರೆ ಒಂದು ವಸ್ತು, ವ್ಯಕ್ತಿ, ಪ್ರಾಣಿ, ಪಕ್ಷಿಗಳನ್ನ ತಿಳಿಸುವಂತ, ಅದು ಒಂದೇ ಇರ್ಬೇಕು ಅಂತ ತಿಳಿಸುವಂತ ಪದಗಳಿಗೆ ನಾವೇನ್ ಕರಿತೀವಿ? singular number ಅಂತ ಕರಿತೀವಿ. ಕನ್ನಡದಾಗ ಏಕವಚನ ಅಂತ ಕರಿತೀವಿ. ಅದು ವಸ್ತು ಆಗಿರ್ಬೋದು, ಒಬ್ಬ ವ್ಯಕ್ತಿ ಆಗಿರ್ಬೋದು, ಅಥವಾ ಒಂದು ಪ್ರಾಣಿ ಅಥವಾ ಒಂದು ಪಕ್ಷಿಗಳಾಗಿರ್ಬೋದು. ಹಂಗ ಒಂದೇ ಇದು ಅಂದ್ರೆ ಅದನ್ನ ನಾವು singular number ಅಂತ ಕರಿತೀವಿ ಅಥವಾ ಕನ್ನಡದಾಗ ಏಕವಚನ ಅಂತ ಕರಿತೀವಿ. ಅರ್ಥ? A noun which denotes one person or one thing is a noun as singular number. ಯಾವ ನಾಮಪದವು, ನೌನ್ ಅಂದ್ರೆ ಗೊತ್ತಲ್ಲ, ನೌನ್ ಅಂದ್ರೆ ನಾಮಪದ. ಯಾವ ನಾಮಪದವು ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತುವನ್ನ ಸೂಚಿಸ್ತಾ ಇದ್ರೆ ಅಥವಾ ಗುರುತಿಸ್ತಾ ಇದ್ರ ಅಂತವಕ್ಕೆ ನಾವೇನ್ ಕರಿತೀವಿ? singular number ಅಂತ ಕರಿತೀವಿ. ಇನ್ನು ಕನ್ನಡದ ಮೀನಿಂಗ್ ನೋಡಿ ಸ್ವಲ್ಪ ಸರಿಯಾಗಿ. ಯಾವ ನಾಮಪದವು ಅಂದ್ರೆ ಇದಕ್ಕೆ ಸರಿ ಹೊಂದುವನ್ನ ಬರ್ದ ನಾನು. ಏನು ಇದಕ್ಕ ಸರಿ ಹೊಂದುವಂತ ಒಂದು ಅರ್ಥವನ್ನು ಬರ್ತೀನಿ. ಯಾವ ನಾಮಪದವು ಒಂದು ವಸ್ತು ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿಸುತ್ತದೆಯೋ ಅಥವಾ ಸೂಚಿಸುತ್ತದೆಯೋ ಅದನ್ನ ನಾವೇನ್ ಕರಿತೀವಿ? singular number ಅಂತೇಳಿ ಕರಿತೀವಿ. ಅದು ಒಂದೇ ಇರ್ಬೇಕು, ಅರ್ಥು ಒಂದಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಒಂದಕ್ಕಿಂತ ಹೆಚ್ಚಿಗೆ ಇತ್ತಂದ್ರೆ ಅದನ್ನ ಏನ್ ಕರಿತೀವಿ? plural number ಅಂತ ಕರಿತೀವಿ. ಅದ್ರಲ್ಲಿ ಒಂದೇ ಇತ್ತಂದ್ರೆ ಅದು ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಅಥವಾ ಯಾವುದೇ ಒಂದು ಪ್ರಾಣಿ ಅಥವಾ ಪಕ್ಷಿಗಳಾಗಿರ್ಬೋದು. ಆ ರೀತಿ ಒಂದೇ ಇತ್ತಂದ್ರೆ ಅದನ್ನ singular number ಅಂತೇಳಿ ಕರಿಬೇಕು. ಹಾಗಾದ್ರೆ ಎಕ್ಸಾಂಪಲ್, ಉದಾಹರಣೆ ನೋಡ್ರಿ, ಟ್ರೀ ಒಂದೈತಿ ಇಲ್ಲಿ. ಟ್ರೀ ಅಂದ್ರೆ ಮರ, ಒಂದ ಮರ ಐತಿ ನೆನ್ಪಿಟ್ಕೋರಿ, ಒಂದಕ್ಕಿಂತ ಹೆಚ್ಚಿಗಿಲ್ಲ. ಟ್ರೀಸ್ ಅಂತ ಬರುತ್ತೆ, ಒಂದಕ್ಕಿಂತ ಹೆಚ್ಚಿಗಿತ್ತಂದ್ರ ಟ್ರೀಸ್ ಅಂತ ಬರುತ್ತೆ. ಇಲ್ಲ, ಇಲ್ಲಿ ಎಷ್ಟೈತಿ ಅಂದ್ರೆ ಒಂದೈತಿ, ಒಂದ ಮರ. ಬಾಕ್ಸ್ ಡಬ್ಬಿ, ಬಾಕ್ಸ್ ಅಂದ್ರೆ ಇಲ್ಲಿ ಒಂದೈತಿ. ಬಾಕ್ಸಸ್ ಅಂದ್ರೆ ಬೇರೆ, ಬಾಕ್ಸ್ ಅಂದ್ರೆ ಒಂದ. ಪೆನ್ ಲೇಖನಿ, ಪೆನ್ ಅಂದ್ರೆ ಒಂದೈತಿ. ಆಕ್ಸ್ ಅಂದ್ರೆ ಎತ್ತು, ಆಕ್ಸ್ ಅಂದ್ರೆ ಎತ್ತು, ಒಂದೈತಿ. ನೆಕ್ಸ್ಟ್ ಬಾಕ್ಸ್ ರಿಪೀಟ್ ಆಗೈತಿ. ಬರ್ಡ್ ಹಕ್ಕಿ, ಪಕ್ಷಿ, ಪಕ್ಷಿ ಎಷ್ಟದ ಇಲ್ಲಿ? ಒಂದೈತಿ. ಬುಕ್ ಪುಸ್ತಕ ಒಂದೈತಿ. ಪೆನ್ಸಿಲ್ ಒಂದ ಪೆನ್ಸಿಲ್ ಐತಿ. ಟೇಬಲ್ ಒಂದ ಮೇಜ್ ಐತಿ, ಟೇಬಲ್ ಅಂದ್ರೆ ಮೇಜು. ಮೊಬೈಲ್ ಒಂದ ಐತಿ. ನೈಫ್ ಅಂದ್ರೆ ಚಾಕು. ಇಲ್ಲೇ ಕೆ ಏನಾಕೈತಿ? ಸೈಲೆಂಟ್ ಆಕೈತಿ. ಏನಾಕೈತಿ? ಕೆ ಸೈಲೆಂಟ್. ನೈಫ್ ಅನ್ಬೇಕ, ನೈಫ್ ಅನ್ನಂಗಿಲ್ಲ, ನೈಫ್ ಅನ್ಬೇಕ. ಚಾಕು ಐತಿ, ಒಂದ್ ಐತಿ. ಅರ್ಥಾತಲ್ಲ? ಯಾವ್ದಾದ್ರು ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅಲ್ಲೇ ಒಬ್ಬ ಇದ್ದಂತೇಳಿ ತಿಳ್ಸಾಕತ್ತಂದ್ರ ಅಥವಾ ಸೂಚಿಸ್ತಾ ಇತ್ತಂದ್ರ ನಾವು ಅದನ್ನ singular number ಅಂತೇಳಿ ಕರಿಬೇಕು. ಏನದು? ನೌನ್ which denotes ಅಂದ್ರೆ ಯಾವ ನಾಮಪದವು ಒಬ್ಬ ವ್ಯಕ್ತಿ ಅಥವಾ ಒಂದ ವಸ್ತು ಅಂತ ಹೇಳಿ ಗುರುತಿಸ್ತಾ ಇರ್ತೈತಲ್ಲ, ಅಂತ ಪದಗಳಿಗೆ ನಾವೇನ್ ಕರಿತೀವಿ? singular number ಅಂತ ಹೇಳಿ ಕರಿತೀವಿ. ಅರ್ಥ ಆತು?